ನಮ್ಮ ಚಾಲೆಂಜ್ ಬಂದು 30 ದಿನಕ್ಕೆ 30,000 ಉಳಿಸುವ. ಈ ಚಾಲೆಂಜ್ ಅಲ್ಲಿ ನಾನು ಗೆಲ್ತೀನ ಅಥವಾ ಸೋಲ್ತೀನ? ಉಳಿತಾಯ ಆಗಿರೋದು ಬಂದು 4,000. ನಮಸ್ಕಾರಪ್ಪ ಎಲ್ರಿಗೂ. ಎಲ್ರು ಹೆಂಗದ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದ್, ಚೆನ್ನಾಗಿರಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ನಮ್ಮ ಮೊದಲ ವಿಡಿಯೋ ಶುರು ಮಾಡೋಣ. ನಮ್ಮ ಚಾಲೆಂಜ್ ಬಂದು 30 ದಿನಕ್ಕೆ 30,000 ಉಳಿಸುವಂತದ್ದು. ಏನನ್ಸುತ್ತೆ ನಿಮಗೆ? ಈ ಚಾಲೆಂಜ್ ಅಲ್ಲಿ ನಾನು ಗೆಲ್ತೀನ ಅಥವಾ ಸೋಲ್ತೀನ? ಇನ್ಸ್ಟಾಗ್ರಾಮ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಫಾಲೋ ಮಾಡ್ತಿರೋರು ಗೊತ್ತಿರುತ್ತೆ ನಾನು ದಿನದಲ್ಲಿ ಎಷ್ಟು ದುಡಿತಿದ್ದೀನಿ ಅಂತ. ಇನ್ಸ್ಟಾಗ್ರಾಮ್ ಅಲ್ಲಿ ಯಾರೇನೋ ನನ್ನ ಫಾಲೋ ಮಾಡಿಲ್ಲ, ಫಾಲೋ ಆಗಿ KRider1003 ID. ಈ ವಿಡಿಯೋದಲ್ಲಿ ಒಂದು ವಾರದಿಂದ ನಾವು ಏನೇನ್ ಮಾಡಿದ್ದೀರಾ ಅಂತ ತಿಳಿಸ್ಕೊಡ್ತೀನಿ. ಎಷ್ಟು ದುಡ್ದಿದ್ದೀನಿ, ಎಷ್ಟು ಖರ್ಚು ಮಾಡಿದ್ದೀನಿ, ಎಲ್ಲಾನು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೇನೆ.
ಈ ಇಯರಿಂಗ್ಸ್ ಬಂದು 2 ದಿನ ಪೋರ್ಟ್ರಲ್ಲಿ ಮಾಡಿರೋದು ನಾನು. ಈ ಇಯರಿಂಗ್ಸ್ ಬಂದು ಸ್ವಿಗ್ಗಿಲಿ ಮಾಡಿರೋದು ಒಂದಿನ.
375 ವಾರದಾಗಿದೆ. ದುಡಿಮೆ ಎಷ್ಟು ಮಾಡಿದ್ದೀನಿ ವಾರಕ್ಕೆ? 5,404 ರೂಪಾಯಿ ಮಾಡಿದ್ದೀನಿ ದುಡಿಮೆ. ಪೆಟ್ರೋಲ್ ಎಷ್ಟು ಹಾಕ್ಸಿದ್ದೀನಿ ವಾರಕ್ಕೆ? 700 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೀನಿ. ಉಳಿತಾಯ ಆಗಿರೋದು ಬಂದು 4,329 ರೂಪಾಯಿ ವಾರಕ್ಕೆ ಉಳಿಸಿದ್ದೀನಿ. ಇದನ್ನೆಲ್ಲ ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ? ನಾನು ತಿಂಗಳಿಗೆ 30,000 ಉಳಿಸ್ತೀನಾ ಇಲ್ವಾ? ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.